ನಿನ್ನೆ ಶ್ರೀನಗರ, ಇಂದು ಗುಜರಾತ್ನಲ್ಲಿ ರಕ್ಷಣಾ ಸಚಿವರ ಅಬ್ಬರ. ಸೈನಿಕರ ಮುಂದೆಯೇ ಉಗ್ರ ಪೋಷಕನಿಗೆ ವಾರ್ನಿಂಗ್ ಕೊಟ್ಟ Rajnath Singh. ಪಾಕ್ ವಿರುದ್ಧ ಹೇಗಿತ್ತು ವಾಕ್ ಪ್ರಹಾರ? ಈ ಸ್ಟೋರಿ ನೋಡಿ.
ಭುಜ್ ಏರ್ ಬೇಸ್ಗೆ Rajnath Singh ವಿಸಿಟ್. ಸೈನಿಕರಿಗೆ ಬೂಸ್ಟರ್ ನೀಡಿದ ಕೇಂದ್ರ ಸಚಿವ. ಇತ್ತೀಚೆಗೆ ಆದಂಪುರ ಏರ್ ಬೇಸ್ಗೆ ಭೇಟಿ ನೀಡಿದ್ದ ಪ್ರಧಾನಿ ಮೋದಿ ಸೈನಿಕರಿಗೆ ಆತ್ಮಸ್ಥೈರ್ಯ ನೀಡಿದ್ರು. ಭಾರತ್ ಮಾತಾ ಕಿ ಜಯಘೋಷ ಮೊಳಗಿಸಿದ್ರು. ನಿನ್ನೆ ಶ್ರೀನಗರಕ್ಕೆ ರಕ್ಷಣಾ ಸಚಿವ Rajnath Singh ಭೇಟಿ ನೀಡಿದ್ರು. ಇಂದು ಗುಜರಾತ್ನ ಹಿಸ್ಟಾರಿಕಲ್ ಭುಜ್ ಏರ್ ಬೇಸ್ಗೆ ವಿಸಿಟ್ ಕೊಟ್ಟಿದ್ದಾರೆ. ಸೈನಿಕರ ಆತ್ಮಸ್ಥೈರ್ಯಕ್ಕೆ ಜೈ ಹೋ ಎಂದಿದ್ದಾರೆ. ಐಎಂಎಫ್ ದುಡ್ಡು ಉಗ್ರರಿಗೆ ಫಂಡಿಂಗ್. ಉಗ್ರರಿಗೆ ಪಾಕ್ ಬೆಂಬಲ ನೀಡುತ್ತಿರುವ ಬಗ್ಗೆ ರಕ್ಷಣಾ ಸಚಿವ Rajnath Singh ಕಿಡಿಕಾರಿದ್ದಾರೆ. ಐಎಂಎಫ್ ನೀಡಿದ ಸಾಲವನ್ನ ಪಾಕ್ ಹೇಗೆ ಬಳಸಿಕೊಳ್ಳುತ್ತಿದೆ ಅಂತ ವಿವರಿಸಿದ್ದಾರೆ.
लेकिन निश्चित रूप से इंटरनेशनल मॉनिटरी फंड से आने वाले एक बिलियन डॉलर के बड़े हिस्से को टेरर इंफ्रास्ट्रक्चर को फंड करने में इस्तेमाल होगा, ऐसा मेरा मानना है। क्या यह international monetary fund I M F द्वारा, जो कि एक इंटरनेशनल ऑर्गेनाइजेशन है, उसके द्वारा इनडायरेक्ट फंडिंग इसे नहीं माना जाएगा?
ಪಾಕ್ ಮುಗಿಸೋಕೆ ಜಸ್ಟ್ ಇಪ್ಪತ್ತ್ ಮೂರು ನಿಮಿಷ ಸಾಕು. ಗಡಿಯಲ್ಲಿ ಆಗಾಗ ಬಾಲ ಬಿಚ್ಚುತ್ತಿರುವ ಪಾಕ್ ವಿರುದ್ಧ ರಕ್ಷಣಾ ಸಚಿವ Rajnath Singh ಕಿಡಿಕಾರಿದ್ದಾರೆ. ಪಾಕಿಸ್ತಾನ ನಿರ್ನಾಮ ಮಾಡೋಕೆ ಜಸ್ಟ್ ಇಪ್ಪತ್ತ್ ಮೂರು ನಿಮಿಷ ಸಾಕು ಅಷ್ಟೇ ಅಂತ ಗುಡುಗಿದ್ದಾರೆ.
भारतीय वायुसेना के लिए सिर्फ तेईस मिनट यह काफी थे पाकिस्तान की सरजमी पर पल रहे आतंक के अजगर को कुचलने के लिए, और वह आपने करके दिखाया। और मैं ये कहूं तो यह कहना गलत नहीं होगा, जितनी देर में लोग नाश्ता पानी निपटाते हैं उतनी देर में आपने दुश्मनों को निपटा दिया।
ಭಾರತದ ಗೆಲುವಿಗೆ ಭುಜಬಲ ಕಾರಣ. ಭುಜ್ ಏರ್ ಬೇಸ್ನಲ್ಲಿ ರಕ್ಷಣಾ ಸಚಿವ Rajnath Singh ಯೋಧರನ್ನ ಹಾಡಿ ಹೊಗಳಿದ್ದಾರೆ. ಸೈನಿಕರ ಮುಂದೆ ಶತ್ರುಗಳಿಗೆ ವಾರ್ನಿಂಗ್ ನೀಡಿದ್ದಾರೆ. News desk, Republic Kannada.
ನಿನ್ನೆ ಶ್ರೀನಗರ, ಇಂದು ಗುಜರಾತ್ನಲ್ಲಿ ರಕ್ಷಣಾ ಸಚಿವರ ಅಬ್ಬರ. ಸೈನಿಕರ ಮುಂದೆಯೇ ಉಗ್ರ ಪೋಷಕನಿಗೆ ವಾರ್ನಿಂಗ್ ಕೊಟ್ಟ Rajnath Singh. ಪಾಕ್ ವಿರುದ್ಧ ಹೇಗಿತ್ತು ವಾಕ್ ಪ್ರಹಾರ? ಈ ಸ್ಟೋರಿ ನೋಡಿ.
ಭುಜ್ ಏರ್ ಬೇಸ್ಗೆ Rajnath Singh ವಿಸಿಟ್. ಸೈನಿಕರಿಗೆ ಬೂಸ್ಟರ್ ನೀಡಿದ ಕೇಂದ್ರ ಸಚಿವ. ಇತ್ತೀಚೆಗೆ ಆದಂಪುರ ಏರ್ ಬೇಸ್ಗೆ ಭೇಟಿ ನೀಡಿದ್ದ ಪ್ರಧಾನಿ ಮೋದಿ ಸೈನಿಕರಿಗೆ ಆತ್ಮಸ್ಥೈರ್ಯ ನೀಡಿದ್ರು. ಭಾರತ್ ಮಾತಾ ಕಿ ಜಯಘೋಷ ಮೊಳಗಿಸಿದ್ರು. ನಿನ್ನೆ ಶ್ರೀನಗರಕ್ಕೆ ರಕ್ಷಣಾ ಸಚಿವ Rajnath Singh ಭೇಟಿ ನೀಡಿದ್ರು. ಇಂದು ಗುಜರಾತ್ನ ಹಿಸ್ಟಾರಿಕಲ್ ಭುಜ್ ಏರ್ ಬೇಸ್ಗೆ ವಿಸಿಟ್ ಕೊಟ್ಟಿದ್ದಾರೆ. ಸೈನಿಕರ ಆತ್ಮಸ್ಥೈರ್ಯಕ್ಕೆ ಜೈ ಹೋ ಎಂದಿದ್ದಾರೆ. ಐಎಂಎಫ್ ದುಡ್ಡು ಉಗ್ರರಿಗೆ ಫಂಡಿಂಗ್. ಉಗ್ರರಿಗೆ ಪಾಕ್ ಬೆಂಬಲ ನೀಡುತ್ತಿರುವ ಬಗ್ಗೆ ರಕ್ಷಣಾ ಸಚಿವ Rajnath Singh ಕಿಡಿಕಾರಿದ್ದಾರೆ. ಐಎಂಎಫ್ ನೀಡಿದ ಸಾಲವನ್ನ ಪಾಕ್ ಹೇಗೆ ಬಳಸಿಕೊಳ್ಳುತ್ತಿದೆ ಅಂತ ವಿವರಿಸಿದ್ದಾರೆ.
लेकिन निश्चित रूप से इंटरनेशनल मॉनिटरी फंड से आने वाले एक बिलियन डॉलर के बड़े हिस्से को टेरर इंफ्रास्ट्रक्चर को फंड करने में इस्तेमाल होगा, ऐसा मेरा मानना है। क्या यह international monetary fund I M F द्वारा, जो कि एक इंटरनेशनल ऑर्गेनाइजेशन है, उसके द्वारा इनडायरेक्ट फंडिंग इसे नहीं माना जाएगा?
ಪಾಕ್ ಮುಗಿಸೋಕೆ ಜಸ್ಟ್ ಇಪ್ಪತ್ತ್ ಮೂರು ನಿಮಿಷ ಸಾಕು. ಗಡಿಯಲ್ಲಿ ಆಗಾಗ ಬಾಲ ಬಿಚ್ಚುತ್ತಿರುವ ಪಾಕ್ ವಿರುದ್ಧ ರಕ್ಷಣಾ ಸಚಿವ Rajnath Singh ಕಿಡಿಕಾರಿದ್ದಾರೆ. ಪಾಕಿಸ್ತಾನ ನಿರ್ನಾಮ ಮಾಡೋಕೆ ಜಸ್ಟ್ ಇಪ್ಪತ್ತ್ ಮೂರು ನಿಮಿಷ ಸಾಕು ಅಷ್ಟೇ ಅಂತ ಗುಡುಗಿದ್ದಾರೆ.
भारतीय वायुसेना के लिए सिर्फ तेईस मिनट यह काफी थे पाकिस्तान की सरजमी पर पल रहे आतंक के अजगर को कुचलने के लिए, पर वह आपने करके दिखाया। और मैं ये कहूं तो यह कहना गलत नहीं होगा, जितनी देर में लोग नाश्ता पानी निपटाते हैं उतनी देर में आपने दुश्मनों को निपटा दिया।
ಭಾರತದ ಗೆಲುವಿಗೆ ಭುಜಬಲ ಕಾರಣ. ಭುಜ್ ಏರ್ ಬೇಸ್ನಲ್ಲಿ ರಕ್ಷಣಾ ಸಚಿವ Rajnath Singh ಯೋಧರನ್ನ ಹಾಡಿ ಹೊಗಳಿದ್ದಾರೆ. ಸೈನಿಕರ ಮುಂದೆ ಶತ್ರುಗಳಿಗೆ ವಾರ್ನಿಂಗ್ ನೀಡಿದ್ದಾರೆ. News desk, Republic Kannada.
ನಿನ್ನೆ ಶ್ರೀನಗರ, ಇಂದು ಗುಜರಾತ್ನಲ್ಲಿ ರಕ್ಷಣಾ ಸಚಿವರ ಅಬ್ಬರ. ಸೈನಿಕರ ಮುಂದೆಯೇ ಉಗ್ರ ಪೋಷಕನಿಗೆ ವಾರ್ನಿಂಗ್ ಕೊಟ್ಟ Rajnath Singh. ಪಾಕ್ ವಿರುದ್ಧ ಹೇಗಿತ್ತು ವಾಕ್ಪ್ರಹಾರ? ಈ ಸ್ಟೋರಿ ನೋಡಿ.
ಭುಜ್ ಏರ್ ಬೇಸ್ಗೆ Rajnath Singh ವಿಸಿಟ್. ಸೈನಿಕರಿಗೆ ಬೂಸ್ಟರ್ ನೀಡಿದ ಕೇಂದ್ರ ಸಚಿವ. ಇತ್ತೀಚೆಗೆ ಆದಂಪುರ ಏರ್ ಬೇಸ್ಗೆ ಭೇಟಿ ನೀಡಿದ್ದ ಪ್ರಧಾನಿ ಮೋದಿ ಸೈನಿಕರಿಗೆ ಆತ್ಮಸ್ಥೈರ್ಯ ನೀಡಿದ್ರು. ಭಾರತ್ ಮಾತಾ ಕಿ ಜಯಘೋಷ ಮೊಳಗಿಸಿದ್ರು. ನಿನ್ನೆ ಶ್ರೀನಗರಕ್ಕೆ ರಕ್ಷಣಾ ಸಚಿವ Rajnath Singh ಭೇಟಿ ನೀಡಿದ್ರು. ಇಂದು ಗುಜರಾತ್ನ ಹಿಸ್ಟಾರಿಕಲ್ ಭುಜ್ ಏರ್ ಬೇಸ್ಗೆ ವಿಸಿಟ್ ಕೊಟ್ಟಿದ್ದಾರೆ. ಸೈನಿಕರ ಆತ್ಮಸ್ಥೈರ್ಯಕ್ಕೆ ಜೈ ಹೋ ಎಂದಿದ್ದಾರೆ. ಐಎಂಎಫ್ ದುಡ್ಡು ಉಗ್ರರಿಗೆ ಫಂಡಿಂಗ್. ಉಗ್ರರಿಗೆ ಪಾಕ್ ಬೆಂಬಲ ನೀಡುತ್ತಿರುವ ಬಗ್ಗೆ ರಕ್ಷಣಾ ಸಚಿವ Rajnath Singh ಕಿಡಿಕಾರಿದ್ದಾರೆ. ಐಎಂಎಫ್ ನೀಡಿದ ಸಾಲವನ್ನ ಪಾಕ್ ಹೇಗೆ ಬಳಸಿಕೊಳ್ಳುತ್ತಿದೆ ಅಂತ ವಿವರಿಸಿದ್ದಾರೆ.
लेकिन निश्चित रूप से इंटरनेशनल मॉनिटरी फंड से आने वाले एक बिलियन डॉलर के बड़े हिस्से को टेरर इंफ्रास्ट्रक्चर को फंड करने में इस्तेमाल होगा, ऐसा मेरा मानना है। क्या यह international monetary fund I M F द्वारा, जो कि एक इंटरनेशनल ऑर्गेनाइजेशन है, उसके द्वारा इनडायरेक्ट फंडिंग इसे नहीं माना जाएगा?
ಪಾಕ್ ಮುಗಿಸೋಕೆ ಜಸ್ಟ್ ಇಪ್ಪತ್ತ್ ಮೂರು ನಿಮಿಷ ಸಾಕು. ಗಡಿಯಲ್ಲಿ ಆಗಾಗ ಬಾಲ ಬಿಚ್ಚುತ್ತಿರುವ ಪಾಕ್ ವಿರುದ್ಧ ರಕ್ಷಣಾ ಸಚಿವ Rajnath Singh ಕಿಡಿಕಾರಿದ್ದಾರೆ. ಪಾಕಿಸ್ತಾನ ನಿರ್ನಾಮ ಮಾಡೋಕೆ ಜಸ್ಟ್ ಇಪ್ಪತ್ತ್ ಮೂರು ನಿಮಿಷ ಸಾಕು ಅಷ್ಟೇ ಅಂತ ಗುಡುಗಿದ್ದಾರೆ.
भारतीय वायुसेना के लिए सिर्फ तेईस मिनट यह काफी थे पाकिस्तान की सरजमी पर पल रहे आतंक के अजगर को कुचलने के लिए, पर वह आपने करके दिखाया। और मैं ये कहूं तो यह कहना गलत नहीं होगा, जितनी देर में लोग नाश्ता पानी निपटाते हैं उतनी देर में आपने दुश्मनों को निपटा दिया।
ಭಾರತದ ಗೆಲುವಿಗೆ ಭುಜಬಲ ಕಾರಣ. ಭುಜ್ ಏರ್ ಬೇಸ್ನಲ್ಲಿ ರಕ್ಷಣಾ ಸಚಿವ Rajnath Singh ಯೋಧರನ್ನ ಹಾಡಿ ಹೊಗಳಿದ್ದಾರೆ. ಸೈನಿಕರ ಮುಂದೆ ಶತ್ರುಗಳಿಗೆ ವಾರ್ನಿಂಗ್ ನೀಡಿದ್ದಾರೆ. News desk, Republic Kannada.